ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
C I T sir sir ನಿಮಗೋಸ್ಕರ ವೇಟಿಂಗ್.
ಏನ್ರಪ್ಪ, ಏನ್ ಕೇಳ್ತೀನಿ
ಒಂದು ನಿಮಿಷ ನಿಮಿಷ sir. C I T C I T ಆದೇಶ ಮಾಡಿದೆ, I P S ಅಧಿಕಾರಿಗಳ ಅಮಾನತು ರದ್ದು ಮಾಡಿದೆ ಸರ್. ವಿಕಾಸ್ ಸಿ ಚಿನ್ನ
ನೋಡ, ಅದ್ರ ಮೇಲೆ ಈಗ ನನಗೆ ಗೊತ್ತಿಲ್ಲ.
ರದ್ದು ಮಾಡಿದೆ
ಸಿ ಎ ಟಿ ಅಂದರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಅವ್ರು ಮಾಡಿದ ಮೇಲೆ ಅದ್ರ ಮೇಲೆ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆಯಾ ನೋಡೋಣ.
ಸರ್. ಬಿ ಆರ್ ಪಾಟೀಲ್ ಅವರು ಸೋನಿಯಾ ಗಾಂಧಿ ಅವ್ರನ್ನ ನಿಮ್ಮನ್ನ ಅವರೇ ಪರಿಚಯ ಮಾಡಿಸಿದಂತೆ. ಫಸ್ಟು ಲಕ್ಕಿ ಡ್ರಾ ಲಾಟ್ರಿ ಹೊಡಿತು, ಸಿ ಎಂ ಸಿದ್ದರಾಮಯ್ಯ ಸಿ ಎಂ ಆದ್ರು ಅಂದವ್ರೆ ಕೆ ಆರ್ ಪೇಟೆಯಲ್ಲಿ. ಮತ್ತೆ ಮತ್ತೆ ಹೇಳಿಕೆ, ಬಹಿರಂಗ ಹೇಳಿಕೆ.
ಗೊತ್ತಿಲ್ಲ ನನಗೆ.
ನಿಮ್ಗೆ ಲಕ್ಕಿ ಡ್ರಾ ಹೊಡಿತಂತೆ, ಲಕ್ಕಿ ಡ್ರಾ ಹೊಡಿತಂತೆ.
ಆ ಹೌದು, ನಾನು ಚೀಫ್ ಮಿನಿಸ್ಟರ್ ಆಗಿದ್ದೀನಿ. ಅದೃಷ್ಟನ, ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ ಚೀ ಎಮ್ ಎಲ್ ಎ ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ, ಗೊತ್ತಿಲ್ಲ ನನಗೆ.
ಸಿ ಎಂ ಸರ್, ಜಾತಿ ಜನಗಣತಿ C M sir C M
ಅದಕ್ಕೆ ಏನು ಮಾಡ್ಬೇಕು ಈಗ ನಾನು?
C M sir
ಅದು ಏನು ಮಾಡ್ಲಯ್ಯ ನಾನು? ಏನು ಮಾಡಬೇಕು ಅದಕ್ಕೆ?
C M sir C M sir ಜಾತಿ ಜನಗಣತಿದು ಜಾ ಇಲ್ಲ ಇಲ್ಲ ಸಿ ಎಂ ಸರ್ ಜಾ C M sir C M sir ಜಾತಿ ಜನಗಣತಿದು ಪೋಸ್ಟರ್ನ ಮನೆಗಳಿಗೆ ಮೆತ್ಬಿಟ್ಟು ಹೋಗ್ತಾ ಇದ್ದಾರೆ.
ಸಿ, ಸುಮ್ಮನೆ ಇಂಥವೆಲ್ಲ ನೀವು ಕೇಳಕ್ ಹೋಗಬೇಡಿ. ಅವ್ರಿಗೆ ಹೇಳಿದ್ರೆ ನಾನು ಮಾತಾಡ್ತೀನಿ ಅವ್ರ ಜೊತೆಲಿ. ಆ
ಜಾತಿ ಜನಗಣತಿದು ನಾವು ಸೆನ್ಸಸ್ ಮಾಡಿದೀವಿ ಅಂತ ಪೋಸ್ಟರ್ನ ಮನೆ ಬಾಗಿಲಿಗೆ ಮೆತ್ಬಿಟ್ಟು ಹೋಗ್ತಾ ಇದ್ದಾರೆ. ಆದ್ರೆ ಯಾರನ್ನು ಮಾತಾಡಿಸ್ತಾ ಇಲ್ಲ sir, ಮನೆಗಳಿಗೆ ಹೋಗ್ತಾ ಇಲ್ಲ.
Sir Iqbal Hussain, sir Iqbal Hussain
ನೋಡಪ್ಪ, ಎರಡು ಮೂರು ಥರ ಇದೆ ಜಾತಿ ಗಣತಿ. ನೀನು ಆನ್ಲೈನ್ ಮೇಲೂ ಕಳಿಸ್ಬೋದು ನಿನ್ನ ಜಾತಿ ಯಾವುದು ಅಂತ, ಗೊತ್ತಾಯ್ತಾ? ನೇರವಾಗಿ ಮನೆಗೆ ಬಂದಾಗಲೂ ಕೂಡ ಹೇಳ್ಬೋದು. ಮೀಟಿಂಗ್ ಬೇರೆ ಇದರಲ್ಲಿ ಇದ್ದಲ್ಲೂ ಕೂಡ ಹೇಳಲಿಕ್ಕೆ ಅವಕಾಶ ಇದೆ. ನೀನು ಮಾ ಆನ್ಲೈನ್ ಮೂಲಕ ಕಳಿಸ್ಕೊಡು.
ಪೋಸ್ಟಲ್ಲಿ ಏನಂತಿದೆ sir?
sir D
ನೀನು ಆನ್ಲೈನ್ ಮೂಲಕ ಕಳಿಸ ನಿನ್ನ ಜಾತಿ ಯಾವುದು ಅಂತ.
ಅಲ್ಲ ಸರ್, ಪೋಸ್ಟಲ್ಲಿ ಏನಂತಿದೆ? ಈ ಮನೆಗೆ ಭೇಟಿ ಕೊಟ್ಟಿದ್ದೀವಿ, ಮಾತಾಡಿದೀವಿ, ಮುಕ್ತಾಯ ಆಗೋಗಿದೆ ಅಂತ ಪೋಸ್ಟರ್ ಹಾಕ್ತಾ ಇದ್ದಾರೆ.
sir ಈಗ ಸರ್ ಈಗ ಡಿ ಕೆ she ಪರ ನೂರು ಜನ
ಮಾತೇ ಆಡಿಲ್ಲ ಯಾರನ್ನು, ಮಾತಾಡಿಲ್ಲ ಯಾರು ಸರ್.
ಮಾತಾಡಿಲ್ವ? ನಿನಗೇನು ಗೊತ್ತು?
sir sir
ನೀನು ಕಳ್ಳು ಕಾಷ್ಟ ನೀನು.
ವಿಡಿಯೋ ಮಾಡ್ಕೊಂಡ್ವಿ ಸರ್. ಏ ಇಲ್ಲ ಸರ್, ಅಲ್ಲ ನಾನು ಮೀಡಿಯಾ ಸರ್, ಮೀಡಿಯಾಯಿಂದ ಸರ್.
ಆ ಮೀಡಿಯಾದವ್ರು ನಂಬಲ್ಲ ನಾನು.
sir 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 D K She ಪರ
video ಇದೆ ಸರ್, ವಿಡಿಯೋ ಮಾಡಿದ್ದಾರೆ ಸರ್.
ಮೀಡಿಯಾದವರೆಲ್ಲ ಸುಳ್ಳು ಸತ್ಯನೇ ಹೇಳ್ತಾರ.
ಸರ್ ಈಗ ನೀವು ಅದನ್ನ ಹೇಳಿದ್ರೆ ವಿಡಿಯೋ ಮಾಡಿದ್ದಾರೆ sir.
sir sir D K She ಪರ D K She D K She ಪರ ನೂರು ಜನ ಎಮ್ ಎಲ್ ಎ ಇದಾರಂತೆ. ಇಕ್ಬಾಲ್ ಅನ್ಸ ಇಕ್ಬಾಲ್ ಹುಸೇನ್ ಹೇಳಿರೋದು.
ನಾನು ಅದಕ್ಕೆಲ್ಲ ಉತ್ತರ ಕೊಡಲ್ಲ.